ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಕಂದರ ಚಂದದ ಇದು ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಆವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಕಪಿಲ ಪತಂಜಲ ಗೌತಮ ತಿಲಕ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ನನ್ನ ಷಡಕ್ಷರಿ ಪೊನ್ನ ಪಂಪನ ಗುರುಪತಿ ಜನ್ನ ಕುಮಾರ ವ್ಯಾಸರ ಮಂಗಳ ಧಾಮ ಕವಿ ಕೋಗಿಲೆಗಳ ಪುಣ್ಯ ವೀರ ಭಾರತ ಜನನಿಯ ತನುಜಾತೆ. ತೈಲಪ ವೈಗಳ ನಾಡಿನ ನಾಡೆ ಜಿಗವೀರೆ ಕೃಷ್ಣ ಶರಾವತಿ ತುಂಗ ಪರಮಾನಂದ.
ಅವರಿಗೆ ನಮ್ಮವರು ನಮ್ಮ ಬ್ರದರ್ ಇದ್ದಂಗ, ಅವ್ರಿಗೆ ಒಳ್ಳೇದಾಗಲಿ, ಕನ್ನಡ ಪರವಾಗಿ ಹೋರಾಟಕ್ಕೆ ಒಳ್ಳೇದಾಗಲಿ.
ಸರ್, ಸದಾ ಯಥಾರ್ಥವಾಗಿ ಯಶಸ್ವಿಯಾಗಿ ಸಂಘಟನೆ ಮಾಡ್ಕೊಂಡು ಬರ್ತಾವ್ರೆ ಕನ್ನಡದ ಏಳಿಗೆಗೋಸ್ಕರ ಬೆಂಗಳೂರಿನಲ್ಲಿ.
ಹಾಂ
ಅದನ್ನು ಏನ್ ಹೇಳಕ್ ಬಯಸ್ತೀರಾ ಸರ್?
ಹಾಂ ಅವ್ರಿಗೆ ಒಳ್ಳೇದಲ್ಲ.
ಇದೇ ರೀತಿ ಒಳ್ಳೆ ಸಂಘಟನೆ ಮಾಡಲಿ ಅಂತ ಬಯಸ್ತೀವಿ.
ಹಾಂ ಹಾಂ ಬೇಸ್.
ನಮ್ಮ ಕರ್ನಾಟಕ ಸೇನೆ ಬ- ಬಸವರಾಜ್ ಕೋಟೆ ಅವರಿಗೆ, ಬಸವರಾಜ್ ಪಡುಕೋಟೆ ಅವರಿಗೆ ಧನ್ಯವಾದಗಳು. ನಮ್ಮ ಕಾರ್ಯ ಈ ಕ- ಈ ಕಾರ್ಯಕ್ರಮಕ್ಕೆ ಕರೆದು ನಮ್ಮನ್ನು ಸನ್ಮಾನಿಸೋದಕ್ಕೆ ತುಂಬ ಹೃದಯ ಧನ್ಯವಾದಗಳು ಹೇಳೋಕ್ಕೆ ಬಯಸ್ತೀನಿ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂದಿರ್ತಕ್ಕಂಥ ನಮ್ಮ ಕರ್ನಾಟಕ ಸೇನೆ ಕಾರ್ಯಕರ್ತರೇ, ಮಾಧ್ಯಮ ಮಿತ್ರರೇ, ಇವತ್ತು ನನ್ನನ್ನು ಗುರುತಿಸಿ ನಮ್ಮ ಕರ್ನಾಟಕ ಸೇನೆ ಪ್ರಶಸ್ತಿಯನ್ನು ನೀಡಿದ್ದಾರೆ. ಒಂದು ಖುಷಿಯ ವಿಷಯ. ಹಾಗೂ ನಾನು ನಮ್ಮ ಬಸವರಾಜ್ ಪಡುಕೋಟೆ ಅವ್ರನ್ನ ಹತ್ತಿರದಿಂದ ಬಲ್ಲೆ, ಯಾಕಂದ್ರೆ ನಂದು ಅದೇ ತಾಲೂಕು, ಅವ್ರದ್ದು ಅದೇ ತಾಲೂಕು. ಅವರು ಮುಂಚೆಯಿಂದ ಹೋರಾಟವನ್ನು ಮಾಡ್ಕೊಂಡು ಕನ್ನಡ ಪರ ನಿಂತು ಕನ್ನಡಕ್ಕಾಗಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಅವ್ರು ಮುಂದುವರ್ಸ್ಕೊಂಡು ಹೋಗ್ಲಿ, ಆ ದೇವರು ಚಾಮುಂಡೇಶ್ವರ ಅವ್ರಿಗೆ ಶಕ್ತಿ ಕೊಡಲಿ ಅಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸುತ್ತೇನೆ. Thank you.
Phone ಹಚ್ಚಿದ್ರು. ನಾನು ಅಕಾಡೆಮಿ ಸದಸ್ಯ ಇದ್ದೆ, ಜಾನಪದ ಅಕಾಡೆಮಿ ಅಧ್ಯಕ್ಷರವರು ಸದಸ್ಯ ಇದ್ದೆ ನಾನು. ಒಂದು ಫೋನ್ ಹಚ್ಚಿದ್ರು, ಇಲ್ಲ ನಿಮ್ಮ ಅಕಾಡೆಮಿ ಮನಿ ಕಟ್ಟಕಂದ್ರೆ ಆ ಸರ್ಕಾರ ಒಂದು ಮನಿ ಸ್ಯಾಂಕ್ಷನ್ ಮಾಡಿತ್ತು, ಒಂದು ಒಂದು ಲಕ್ಷ ರೂಪಾಯಿ ಬಸವ ವಸತಿ ಯೋಜನೆ ಸ್ಯಾಂಕ್ಷನ್ ಆಗಿತ್ತು. ಅದು ಅರ್ಧನೇ ಬಂದಿತ್ತು ಬಿಲ್. ಆ, ಈಗ ಅಮ್ಮಂಗೆ ಎಷ್ಟಾಗುತ್ತೆ ಖರ್ಚು ಅಂತ ಕೇಳಂದ್ರು. ಆ, ನಾನು ಅಮ್ಮ ಫೋನ್ ಹಚ್ಚಿ, ಅಮ್ಮ ಮನಿ ಎಷ್ಟಾಗುತ್ತಮ್ಮ, ಮನಿ ಏನೋ ಅರ್ಧ ನಿಂತಲ್ಲ, ಮನಿ ಎಷ್ಟಾಗುತ್ತೆ ರೊಕ್ಕ ಒಂದು ಐದು ಸಂಪರ್ಕ ಮಾಡ್ತಕ್ಕಂಥ ದಯಾನಂದ ಅವರು ರಾಜಗೌಡರು ಸಂಪರ್ಕ ಮಾಡಿ ಅಮ್ಮನ ಅಕೌಂಟಿಗೆ ಒಂದು ಅರ್ಧ.